ಹಾಯ್ ಫ್ರೆಂಡ್ಸ್, ನೋಡ್ಕೋಬೋದು ಗೋಕಾಕ್ ಮಾರ್ಕೆಟ್ ಇರದ ಯಾವ ಥರ ಮರಿಗಳು ಕುಡಿಯಾವ ಅಂತ ನೋಡ್ಕೋಬೋದು. ಇವತ್ತಿನ ದಿನಕ್ಕೆ ಮರಿಗಳ ಏನು ರೇಟ್ ಅದಾವ ಅಂತೇಳಿ ನೋಡೋಣ ಫ್ರೆಂಡ್ಸ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡ್ಕೋಬೋದು ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ. ಅನ್ನಾರ ಏನು ರೇಟ್ ಹೇಳ್ತಾರ ಕೇಳೋಣ. ಅಣ್ಣ ರೇಟ್ ಏನು ಹೇಳ್ತೀವ? ರೇಟ್ ಏನು ಹೇಳ್ತೇನ? 10,000 ರೇಟ್ ಹೇಳ್ತಾರ ಫ್ರೆಂಡ್ಸ್, ನೋಡ್ಕೋಬೋದು. ಫೈನಲ್ ಕೊಡ್ದನ? ಫೈನಲ್ ಕೊಡ್ದ 8.5 ಬಂದ್ರೆ ಕೊಡ್ತಾರ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳು ಯಾವ ಥರದಾವ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ ನೋಡ್ಕೋರಿ. ಅಣ್ಣ ರೇಟ್ ಏನು ಹೇಳ್ತೀವ? ಫೈನಲ್ ಕೊಡ್ದನ? ರೇಟ್ 8.5 ಹೇಳಿದ್ರು, ಫೈನಲ್ 7.5 ಯಾರು ಕೊಡ್ತಾರ ಫ್ರೆಂಡ್ಸ್, ನೋಡ್ಕೋಬೋದು. ಅಕ್ಕ ರೇಟ್ ಏನು ಹೇಳ್ತೀವ?
40 ಮರಿ ಕಲ್ಮತ್ ನೋಡಿ.
ಏನು ರೇಟ್ ಹೇಳ್ತಕ್ಕವ?
40 40ಕ್ಕೆಲ್ಲ ದೊಡ್ಡ ಹೊಟ್ಟೆನ.
40 ಎಲ್ಲಕ್ಕೆಲ್ಲ ಹೇಳಕ್ಕ.
ರೇಟ್ 9 ಹೇಳ್ತಾರೆ ನೋಡಿ.
9.5 ರೇಟ್ ಹೇಳ್ತಾರ ಫ್ರೆಂಡ್ಸ್. ಫೈನಲ್ ಕೊಡ್ದಕ್ಕ?
ನೀವು ಕೇಳ್ಬೇಕಪ್ಪ, ಕೇಳ್ರಿ.
ಫ್ರೆಂಡ್ಸ್, ಫೈನಲ್ 8.5 ಯಾರ ಕೊಡ್ತಾರಂತ ಫ್ರೆಂಡ್ಸ್, ನೋಡ್ಕೋಬೋದು. ನಮಸ್ಕಾರ ಅಣ್ಣ, ರೇಟ್ ಏನು ಹೇಳ್ತೇನೆ ಇವ? 10.5 ಹಂಗೆ ರೇಟ್ ಹೇಳ್ತಾರ ನೋಡೋಣ.
ರೇಟ್ 9.5 ಯಾವತ್ತು ನೋಡಿ.
9 ರೇಟ್ ಹೇಳ್ತಾರೆ ಫ್ರೆಂಡ್ಸ್, ನೋಡ್ಕೋಬೋದು. ಫೈನಲ್ ಕೊಡು ಸಾಕಾರ ಇವ?
ಫೈನಲ್ 7,000 ಅದು ಹಂಗೆ ಬಂದ್ರೆ ಬಿಟ್ಟು.
7,000 ಅದು ಬಂದ್ರೆ ಬರ್ತಾ ಇರ್ತಾವ ಫ್ರೆಂಡ್ಸ್, ನೋಡ್ಕೋಬೋದು ಮರಿಗಳು ಯಾವ ಥರದಾವ ಅಂತೇಳಿ.
ಬಾನಿ ಇತ್ತು ಬಾನಿ ಬರ್ತೇವೆ ಮತ್ತೆ.
ಫ್ರೆಂಡ್ಸ್, ಇಲ್ಲಿ ಕರಿ ಮರಿದಾವ. ಅಣ್ಣಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಫ್ರೆಂಡ್ಸ್. ಅಣ್ಣ ರೇಟ್ ಏನು ಹೇಳ್ತೀವ?
9.5
9.5 ಹಂಗೆ ರೇಟ್ ಹೇಳ್ತಾವ ಫ್ರೆಂಡ್ಸ್, ನೋಡ್ಕೋಬೋದು ಮರಿಗಳು ಯಾವ ಥರದ ಅಂತೇಳಿ. ಫೈನಲ್ ಕೊಡ್ದಾನ?
ಫೈನಲ್ ಕೊಡೋ ಸೌಕರ್ಯ 8,000 ಬಾರ್ಕು.
8,000 ಬಂದ್ರೆ ಕೊಡ್ತಾವ ಫ್ರೆಂಡ್ಸ್, ನೋಡ್ಕೋಬೋದು ಮರಿಗಳು ಯಾವ ಥರದ ಅಂತೇಳಿ.
ಬಾರಪ್ಪ, 5 ಮರಿ 6 ಮರಿ ಐತಿ.
ನಿಮ್ಮ ಅಣ್ಣ ಮಾಲಕರು ಇಲ್ಲಿ ಫ್ರೆಂಡ್ಸ್. ಅಜ್ಜ ರೇಟ್ ಏನು ಹೇಳ್ತಿದ್ಕ?
ಇದಕ್ಕೆ ಹತ್ತುವರೆ ನೋಡು.
10.5 ಹೇಳ್ತಾರ ಫ್ರೆಂಡ್ಸ್, ನೋಡ್ಕೋಬೋದು. ಫೈನಲ್ ಕೊಡೋಜ್ಜ? ಫೈನಲ್ ಏನು ಬಂದ್ರೆ ಕೊಡ್ತೀಯ ಅಜ್ಜ?
ಕೇಳ ಕೇಳ, ಹೆಚ್ಚಿಗೆ ಕೊಡೋದನಾದ್ರೆ.
ಆತ ಆತ.
ಫೈನ್
7.5 ಆದ್ರೆ ಕೊಡೋದು ಬೇಡ, 1 ರೂಪಾಯಿ ಕಮ್ಮಿ ಮಾಡಿ ಕೊಡಂಗಿಲ್ಲ.
7.5 6 ಕೊಡ್ತಾವ ಫ್ರೆಂಡ್ಸ್. ನೋಡ್ಕೋಬೋದು ಮರಿ ಯಾವ ಥರ ಅಂತೇಳಿ.
ಕೊಡೋನಿಗೆಲ್ಲ ಜೋಡಿ ಇದ್ರ ಜೋಡಿ ಎಲ್ಲ ಇವು ಯಪ್ಪ, ಇದಕ್ಕೆ 10.5 ಹೇಳ್ತ ನೋಡು.
ಅಣ್ಣ, ರೇಟ್ ಏನು ಹೇಳ್ತೀವ? 9.5 ಹಿಂಗೆ ರೇಟ್ ಹೇಳ್ತಾವ ಫ್ರೆಂಡ್ಸ್ ಇವನ. ಫೈನಲ್ ಕೊಡ್ದಾನ? 200 ಕಡಿಮೆ 8-6 ಕೊಡ್ತಾರ ಫ್ರೆಂಡ್ಸ್.
ಬಿಟ್ಟಾಗ ಲೆಕ್ಕ ಹಡ್ತಿ ಈಗ.
ಅಣ್ಣ, ರೇಟ್ ಏನು ಹೇಳ್ತೀವ? 8.5 ಫೈನಲ್ ಕೊಡ್ದಾನ?
ಫೈನಲ್ 8 8,000.
ನೋಡ್ಕೋದು ಫ್ರೆಂಡ್ಸ್, ಈ ಥರ ಮರಿದವ. 8 200 ಕಡಿಮೆ 8 ಅದು ಬಂದ್ರೆ ಕೊಡ್ತಾವ ಫ್ರೆಂಡ್ಸ್. ಒಂದು ಜೋಡಿ ಕೊಡ್ತಾರಂತ ಫ್ರೆಂಡ್ಸ್ ಇವನ್ನ. ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಒಂದು ಮರಿ ಐತಿ, ನೋಡ್ಕೋಬೋದು, ಫೈಟಿಂಗ್ ಮರಿ. ಅಣ್ಣಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ. ಅಣ್ಣ, ರೇಟ್ ಏನು ಹೇಳ್ತಿ ಅದಕ್ಕೆ?
12 ಹೇಳ್ತೀನಿ ನೋಡು.
12,000 ರೇಟ್ ಹೇಳ್ತಾರೆ ಫ್ರೆಂಡ್ಸ್, ನೋಡ್ಕೋಬೋದು.
ವಿಡಿಯೋ ಮಾಡ್ತೇನೆ.
ಫೈನಲ್ ಕೊಡ್ದಾನ?
ಫೈನಲ್ 11. 11.5 ಆತು ಬಂದ್ರೆ ಕೊಡ್ತೈತಿ.
11.5 ಅದು ಬಂದ್ರೆ ಕೊಡ್ತಾವ ಫ್ರೆಂಡ್ಸ್. ಇದನ್ನ ನೋಡ್ಕೋಬೋದು ಮರಿ ಯಾವ ಥರ ಐತೆ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ಜವಳ ಮರಿದಾವ. ಅಣ್ಣಾರ ಏನು ರೇಟ್ ಹೇಳ್ತಾರಂತ ಕೇಳ್ಬರ್ರಿ. ಅಣ್ಣ, ರೇಟ್ ಏನು ಹೇಳ್ತೀವ? ಅಣ್ಣ, ರೇಟ್ ಏನು ಹೇಳ್ತೀವ?
7,800 ಹೇಳ್ತಾನೆ.
7,800 ಹೇಳ್ತಾವ ಫ್ರೆಂಡ್ಸ್. ಫೈನಲ್ ಕೊಡ್ದಾನ?
6.5, 6,800.
6.5, 6,800 ಅದು ಬಂದ್ರೆ ಕೊಡ್ತಾವ ಫ್ರೆಂಡ್ಸ್ ಇವನ್ನ. ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಮರಿಗಳ್ದವ. ಅಣ್ಣಾರ ಏನು ರೇಟ್ ಹೇಳ್ತಾರಂತ ಕೇಳ್ಬರ್ರಿ. ಅಣ್ಣ, ರೇಟ್ ಏನು ಹೇಳ್ತೀವ?
8.5 ಹಂಗೇನ.
8.5 ಹೆಂಗೆ ರೇಟ್ ಹೇಳ್ತಾರೆ ನೋಡ್ಕೋದು ಫ್ರೆಂಡ್ಸ್ ಇವನ್ನ. ಫೈನಲ್ ಕೊಡ್ದಾನ?
200 ಕಮ್ಮಿ 7,000, 7,000.
200 ಕಡಿಮೆ 7, 7,000 6 ಕೊಡ್ತಾವಂತ ಫ್ರೆಂಡ್ಸ್ ಇವನ್ನ. ನೋಡ್ಕೋದು. ಅಣ್ಣ, ರೇಟ್ ಏನು ಹೇಳ್ತಿ ಅದಕ್ಕೆ? 9.5 ರೇಟ್ ಹೇಳ್ತಾನ ಫ್ರೆಂಡ್ಸ್. ಫೈನಲ್ ಕೊಡ್ದಾನ? 8.5 ಬಂದ್ರೆ ಕೊಡ್ತಾವ ಫ್ರೆಂಡ್ಸ್, ನೋಡ್ಕೋಬೋದು. ಅಣ್ಣ, ರೇಟ್ ಏನು ಹೇಳ್ತಿ ಅದಕ್ಕೆ? ರೇಟ್ ಏನು ಹೇಳ್ತೇನೆ ಅದಕ್ಕೆ? 12,000 ಹೇಳ್ತಾನ ಫ್ರೆಂಡ್ಸ್. ಫೈನಲ್ ಕೊಡ್ದಾನ? 9ರ ತನಕ ಬಂದ್ರೆ ಕೊಡ್ತಾವಂತ ಫ್ರೆಂಡ್ಸ್, ನೋಡ್ಕೋಬೋದು.
ಒಂದ ಈ ಮರಿ ಈ ಮರಿ ಚಲೋ ಅಲ್ಲ.
ಅಣ್ಣ ರೇಟ್ ಏನು ಹೇಳ್ತೀವ? 12.5 ಹಿಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದಿವ ಮರಿ ಯಾವ ಥರ ಅಂತೇಳಿ. ಫೈಟಿಂಗ್ ಮರಿ ರೀ. ಫೈನಲ್ ಕೊಡ್ದಾನ ಫ್ರೆಂಡ್ಸ್? ಇವನು 10,000 ಮ್ಯಾಗಾರ ಕೊಡ್ತಾ ಅಂತ ನೋಡ್ಕೋಬೋದು ಮರಿ ಯಾವ ಥರದ ಅಂತೇಳಿ. ಸಾವ್ಕಾರ ರೇಟ್ ಏನು ಹೇಳ್ತೀವ?
ಎಸ್ ಬೇಕ್ರೆ?
ರೇಟ್ ಏನು ಹೇಳ್ತೇವೆ ನಾವ?
8.5.
8 ರೇಟ್ ಹೇಳ್ತಾವ ನೋಡಿ ಫ್ರೆಂಡ್ಸ್. ಇವನ ಫೈನಲ್ ಕೊಡ್ದಾನ? ಫೈನಲ್ ಏನು ರೇಟ್ ಬಿಟ್ಟು ಬಂದ್ರೆ ಕೊಡ್ತೇನೆ?
7.5 ಹಂಗೆ ಬಂದ್ರೆ.
7.5 ಹಂಗೆ ಬಂದ್ರೆ ಕೊಡ್ತಾವ ಫ್ರೆಂಡ್ಸ್ ಇವನ. ನೋಡ್ಕೋಬೋದು.
ಲೆಕ್ಕ ಮಾಡ್ಕೊಡು, ನಿಂದ ಕೆಲ್ಸ ಆತಿಲ್ಲ. ಅದು ಪಾರಿ 12 ಆತಿಲ್ಲ.
ಅಣ್ಣ ರೇಟ್ ಏನು ಹೇಳ್ತಿದ? ರೇಟ್ ಏನು ಹೇಳ್ತೇನೆ?
10 ಹೇಳ್ತಾನೆ ಬೇಡ.
10 ರೇಟ್ ಹೇಳ್ತಾರೆ ನಮ್ಮ ಫ್ರೆಂಡ್ಸ್, ನೋಡ್ಕೋಬೋದು. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ ಅದು?
9.5 ಬಂದ್ರ.
9.5 ಬಂದ್ರೆ ಕೊಡ್ತಾ ಅಂತ ಫ್ರೆಂಡ್ಸ್, ನೋಡ್ಕೋಬೋದು. ಫ್ರೆಂಡ್ಸ್ ಇಲ್ಲಿ ಎಳಗ ಮರಿದವ ನೋಡ್ಕೋಬೋದು. ಅಣ್ಣ ರೇಟ್ ಏನು ಹೇಳ್ತೀವ?
9 ಹೇಳ್ತಾನೆ.
9.5 ಹಂಗೆ ರೇಟ್ ಹೇಳ್ತಾವ ಫ್ರೆಂಡ್ಸ್ ಇವನ್ನ, ನೋಡ್ಕೋಬೋದು. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇವೆ ನಾವು?
8.5 ಬಂದ್ರೆ ಹಾಕಿದ್ರು.
8.5 ಬಂದ್ರೆ ಕೊಡ್ತಾ ಅಂತ ಫ್ರೆಂಡ್ಸ್, ನೋಡ್ಕೋಬೋದು. ಮರಿ ಈ ಥರ ಅದಾವ
ತಗೊಂಡ್ರ ಆದ್ರ ಆಯ್ತು.
ಫ್ರೆಂಡ್ಸ್. ಇಲ್ಲಿ ಮರಿಗಳದಾವ ನೋಡ್ಕೋಬೋದು. ಅನಾರ ಏನು ರೇಟ್ ಹೇಳ್ತಾರ ಅಂತ ಕೇಳ್ರಿ. ರೇಟ್ ಏನು ಹೇಳ್ತಾರ ನಾವ?
ಅವು 8.5.
8.5 ಹಂಗೆ ರೇಟ್ ಹೇಳ್ತಾವ ಫ್ರೆಂಡ್ಸ್ ಇವನ್ನ. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೀರಿ ಇವು?
ಏನು ಮಾಲ್ ಇದ್ದಂಗೆ ರೀ, 7.5 ತಕ ಆಗ್ಬೋದು, ಹಿಂಗೆ ಆಗ್ಬೋದು, ಹಿಂಗೆ ಆಗ್ಬೋದು.
ಹಾಂ
ಏನು ಮನಸ್ಸು
ಇವು ಫ್ರೆಂಡ್ಸ್ ಇಲ್ಲಿ ಒಂದು ಮರಿ ಐತಿ, ಫೈಟಿಂಗ್ ಮರಿ. ಅನ್ನಾರ ಏನು ರೇಟ್ ಹೇಳ್ತಾರ ಅಂತ ಕೇಳ್ಬರ್ರಿ ಫ್ರೆಂಡ್ಸ್. ಅಣ್ಣ ರೇಟ್ ಏನು ಹೇಳ್ತಿದಕ್ಕ?
ಇದಕ್ಕೆ 20,000 ಹೇಳ್ತಾವ್ರಿ.
ಹಾಂ ರೀ,
ಏನೋ ಒಂದು ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವ್ರಿ.
20,000 ರೇಟ್ ಹೇಳ್ತಾರೆ ಫ್ರೆಂಡ್ಸ್. ನಾನು ನೋಡ್ಕೋಬೋದು. ಹಲ್ಲಾಗ ಏನೈತೆ ಅನ್ನದ?
ಅಲ್ಲಾಗ ಈಗ ಜಸ್ಟ್ ಹಲ್ಲು ಹಾಕಿ 3 ದಿವಸ ಆಗೈತಿ.
ಹಲ್ಲಾಕಿ 3 ದಿವಸ ಐತೆ ನೋಡಿ ಫ್ರೆಂಡ್ಸ್. ಇದು ಜಸ್ಟ್ ಈಗ ಹಲ್ಲು ಹಾಕೈತಿದ, ನೋಡ್ಕೋಬೋದು.
ಮೆಟ್ಟಾಗೆಲ್ಲ ನೋಡಿ.
20,000 ರೇಟ್ ಹೇಳ್ತಾರೆ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಇವ್ರ ನಂಬರ್ ಕೊಡ್ತನು, ಯಾರೇ ಬೇಕಾರೆ ಕಾಲ್ ಮಾಡಿ ಫ್ರೆಂಡ್ಸ್. ಇವ್ರು ನಂಬರ್ ಹೇಳೋಣ ನಿಮ್ದು?
799 60 44 947.
799 60 44 947 ಫ್ರೆಂಡ್ಸ್. ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್, ಮರಿ ಸಿಗ್ತೈತೆ, ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಮರಿ ನೋಡ್ಕೋಬೋದು.
ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ. ಅನ್ನಾರ ಏನು ರೇಟ್ ಹೇಳ್ತಾ ಅಂತ ಕೇಳ್ಬರ್ರಿ. ಅಣ್ಣ, ರೇಟ್ ಏನು ಹೇಳ್ತೀವ?
ಮೂರೇನ?
ಮೂರು ರೇಟ್ ಏನು ಹೇಳ್ತಾನ?
3 3 12.
12.5 ಹಂಗೆ ರೇಟ್ ಹೇಳ್ತಾವ ಫ್ರೆಂಡ್ಸ್, ನೋಡ್ಕೋಬೋದು. ಫೈನಲ್ ಏನು ಬಂದ್ರೆ ಕೊಡ್ತೇನೆ?
ನೀ ಕೇಳ್ಬೇಕಣ್ಣ.
8,000ಲೆ ಕೊಡ್ತೇನೆ.
ಇಲ್ಲ.
ಹಾಂ.
ಸೀದಾ 12,000 ಐತೇನ?
8.5ಲೆ ಕೊಡ್ತೇನೆ.
ಒಟ್ಟ ಹಂಗೆಲ್ಲ ದುಡಿಬೇಡ, ಸೀದಾ ಹೆಂಗೈತಿ ಹಂಗೆ ನೋಡಿ ನೋಡ್ಕೊಡಿ.